ಬಿಡಿ, ಆಮೇಲೆ ಮಾತಾಡ್ಸೋಣ ಸರ್. ಒಂಚೂರು ಸೈಡ್ ಫೋಟೋ ತಗೊಳ್ಳಿ. ನಂದಿ, ಇವ್ರ ಮೊಬೈಲ್, ಇವ್ರದ್ದು ಮೊಬೈಲ್ ಕೊಟ್ಬಿಡಿ, ಕೊಟ್ಬಿಡಿ, ಫೋನ್ ಕೊಟ್ಬಿಡು.
ಇವರೇ ಹಿಂದೆ ಬನ್ನಿ.
ಹಾಂ, ನಿಮ್ಮ ಮಾತಾಡಿ.
ಪ್ರದೀಪಯ್ಯ, ಪ್ರದೀಪನ್ಗೆ ಜೈ. ಹುಡುಗ ಮುಂದೆ ಬೆಳಿಬೇಕು, ಜೈ. ಬೇಗ ಕೊಡ್ತೀವಿ, ಜೈ.
ನಾಯ್ಡುಗೆ ಎಲ್ಲ ಗಿಲಾಕಿ ಕೊಡ್ತೀರಾ? ಬೇಕಂತೆ ಸೂಪರ್.
ಅದಿದ್ರೆ ಬಾಕಿ ಎಲ್ಲ ಅದೇ ಸಿಗುತ್ತೆ ಆಟೋಮೆಟಿಕ್ ಆಗಿ.
ನಮ್ಮ ಹುಟ್ಟುಹಬ್ಬ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಅತ್ಯಮೂಲ್ಯವಾದ ದಿನ ಅಂತ ನಾನು ಹೇಳಕ್ಕೆ ಬಯಸ್ತೀನಿ. ಈ ರಾಜಕೀಯ ಕ್ಷೇತ್ರ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಪ್ರತಿಯೊಬ್ಬರು ಕೂಡ ಅವ್ರ ಹುಟ್ಟುಹಬ್ಬ ಅಂದರೆ ಸಂತೋಷ. ಏನಕ್ಕೆ ಅಂದರೆ ಸಂಬಂಧಿಕರುಗಳು ಅಂದರೆ ಬರೀ ಜೊತೆಗೆ ಹುಟ್ಟಿದವ್ರು ಮಾತ್ರ ಸಂಬಂಧಿಕರುಗಳಲ್ಲ, ನಮ್ಮನ್ನು ಸಮಾಜದಲ್ಲಿ ಇಷ್ಟಪಡೋ ಅಂತಹ ಜನಗಳೆಲ್ಲರೂ ಕೂಡ ಸಂಬಂಧಿಕರುಗಳು. ಆ ಥರ ಒಂದು ಎಲ್ಲ ಸಂಬಂಧಿಕರು ಸೇರಿ ಒಬ್ಬ ನನ್ನಂಥ ಒಬ್ಬ ಯುವಕನಿಗೆ ಆಶೀರ್ವಾದ ಮಾಡೋ ಅಂತಹ ದಿನ ಅಂತ ನಾನು ಅನ್ಕೊಂಡಿದ್ದೀನಿ. ಇಂತಹ ಒಂದು ಸುದಿನದಲ್ಲಿ ಎಲ್ಲೋ ಒಂದು ಕಡೆ ರಾಜಕೀಯ ಕ್ಷೇತ್ರದಲ್ಲಿ ನೊಂದಿರ್ತೀವಿ ನಾವು, ಎಲ್ಲೋ ಒಂದು ಕಡೆ ರಾಜಕೀಯ ಕ್ಷೇತ್ರದಲ್ಲಿ ನಮಗೆ ಅಧಿಕಾರ ಅನ್ನೋದು ಸಿಕ್ಕಿರಲ್ಲ. ಅದರಲ್ಲೂ ಒಂದು ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದಂತಹ ಜನಗಳಿಗೆ ರಾಜಕೀಯ ಕ್ಷೇತ್ರದಲ್ಲಿ ಅಧಿಕಾರ ಸಿಗೋಂಥದ್ದು ತುಂಬ ಲೇಟು, ಸಿಗದೇನೂ ಇರ್ಬೋದು, ಸಿಕ್ಕಿದ್ರೂ ಕೂಡ ತುಂಬ ಲೇಟು. ಆ ಥರ ಒಂದು ಸಂದರ್ಭದಲ್ಲಿ ಇದ್ದಾಗ ಎಲ್ಲೋ ಒಂದು ಕಡೆ ನೀನು ಎದೆಗುಂದಬೇಡ, ಮುಂದಕ್ಕೂ ದಿನಗಳಿದೆ, ನಾವೆಲ್ಲ ನಿನ್ನ ಜೊತೆಗಿದ್ದೀವಿ. ನಿಮ್ಮ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ಏನು ತಾವು ಮಾಡಬೇಕು ಅಂತಿದ್ದೀರಾ ಆ ಒಂದು ಆಸೆನ ನಾವೆಲ್ಲ ಸೇರಿಸ್ಕೊಂಡು ಈಡೇರಿಸ್ತೀವಿ ಅಂತ ಒಂದು ಆಶೀರ್ವಾದ ಮಾಡೋಂತಹ ದಿನ ನಮ್ಮ ಹುಟ್ಟುಹಬ್ಬದ ದಿನ ಅಂತ ನಾನು ನಂಬಿದ್ದೀನಿ. ಸಾಮಾಜಿಕ ಕ್ಷೇತ್ರದಲ್ಲಿ ಕಳೆದ 20 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಟಿಕೆಟ್ ಸಿಕ್ಕಿರ್ಬೋದು, ಟಿಕೆಟ್ ಸಿಗದೇ ಇರ್ಬೋದು. ಟಿಕೆಟ್ ಸಿಕ್ಕಿದ್ರು ಕೂಡ ಸಿಗದೇ ಇದ್ರೂ ಕೂಡ ರಾಜಕೀಯ ಕ್ಷೇತ್ರದಲ್ಲಿ ಇರೋಂಥವ್ರು ಸದಾ ಹಸನ್ಮುಖಿಯಾಗಿರಬೇಕು. ಏನಕ್ಕಿರಬೇಕು ಅಂದರೆ ತಮ್ಮ ನೋವುಗಳನ್ನ ಎಷ್ಟೇ ಇದ್ರೂ ಕೂಡ ಸಂತೋಷನ ಹೊರಚೆಲ್ಲಬೇಕು. ಆ ಥರ ಒಂದು ಬೆಳವಣಿಗೆನ ನಾವು ಬೆಳೆಸ್ಕೊಂಡು ಬರ್ಬೇಕು. ರಾಜಕೀಯಕ್ಕೆ ಅನ್ನೋ ಭಾವನೆನ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮದೇ ಆದಂಥ ಕೆಲವೊಂದು ಯೋಜನೆಗಳಿವೆ ರಾಜಕೀಯ ಕ್ಷೇತ್ರದಲ್ಲಿ ಏನೇನು ಮಾಡೋದು ಅಂತ.
ಒಂದಲ್ಲ ಒಂದು ದಿವಸ ನಮ್ಗೆ ಅಧಿಕಾರ ಬಂದಾಗ ಬರ್ದಿದ್ರು ಕೂಡ ಕೆಲಸನ ದೇವರಿಂದ ಮಾಡಿಸ್ತೀವಿ. ಬಂದಾಗ ನಾವೇ ನಿಂತ್ಕೊಂಡು ಅದನ್ನು ಮಾಡೋಂತಹ ಒಂದು ಕೆಲಸ ಮಾಡ್ತೀವಿ. ಈ ಜನಗಳ ಪ್ರೀತಿಗೆ ನಾವು ಸದಾ ಚಿರಋಣಿ ಅನ್ನೋ ಮಾತನ್ನು ಹೇಳಲಿಕ್ಕೆ ಬಯಸ್ತೀವಿ. ಎಲ್ರಿಗೂ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೀನಿ.
ಸರ್, ಬಹಳಷ್ಟು ಮುಖಂಡರು ಮತ್ತು ತಮ್ಮ ಅಭಿಮಾನಿಗಳು ತಾವು ಶಾಸಕರಾಗಬೇಕು ಅನ್ನೋ ಕನಸನ್ನ ಕಾಣ್ತಾ ಇದ್ದಾರೆ. ತಾವು ಈಡೇರ್ಸೋಕ್ಕೆ ಯಾವ ರೀತಿ ಪ್ರಯತ್ನ ಆಗ್ತಾ ಇದ್ದಾರೆ ಸರ್?
ಪ್ರಯತ್ನ ನಾವು ಕಳೆದ 20 ವರ್ಷದಿಂದ ಮಾಡ್ತಾ ಇದೀವಿ ಸರ್. ಆದರೆ ಒಂದು ವ್ಯತ್ಯಾಸ ಏನಂದರೆ, ಗಣೇಶನ ಕೆಲಸ ರಾಜಕೀಯದಲ್ಲಿ ನಡೆಯಲ್ಲ, ಸುಬ್ರಹ್ಮಣ್ಯನ ಕೆಲಸ ನಡೆಯುತ್ತೆ ಅಂತ ಒಂದು ಉದ್ದೇಶದಿಂದ ನಾವು ಜನಗಳ ಮಧ್ಯೆ ಕೆಲಸ ಮಾಡ್ತಾ ಇದೀವಿ. ಎರಡು ಥರ ಮುಖಂಡತ್ವ ಇರುತ್ತೆ. ಮುಖಂಡರ ಮಧ್ಯೆ ಕೆಲಸ ಮಾಡಿ ಲೀಡರ್ ಆಗೋನು, ಜನಗಳ ಮಧ್ಯೆ ಕೆಲಸ ಮಾಡಿ ಜನಸೇವಕನಾಗೋನು. ನಾವು ಜನಗಳ ಮಧ್ಯೆ ಕೆಲಸ ಮಾಡ್ತಾ ಇದೀವಿ. ಒಂದಲ್ಲ ಒಂದು ದಿವಸ ಲೇಟ್ ಆದರೂ ಸಹ ರಿಸಲ್ಟ್ ಸಿಗುತ್ತೆ ಅನ್ನೋ ಒಂದು ಆಶಾಭಾವನೆಯಿಂದ ಕೆಲಸ ಮಾಡ್ತಾ ಇದ್ದೀವಿ.
ಸರ್,
ಅಲ್ಲ, ಪಕ್ಷ ಬಿಟ್ಟು ನೀವು ನಿಮ್ಮದೇ ಆದಂಥ ಒಂದು ಸಂಸ್ಥೆ ಕಟ್ಕೊಂಡು ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಇಲ್ಲ, ಕಾಂಗ್ರೆಸ್ ಪಕ್ಷದ ಒಂದು ಅಡಿಯಲ್ಲೇ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ ನಾವು ಮೊದಲಿಂದನೂ ಕೂಡ. ಕಾಂಗ್ರೆಸ್ ಪಕ್ಷದ ಹಿರೀಕರೆಲ್ಲ ಇದ್ರಲ್ಲ, ಅವ್ರ ಮಾರ್ಗದರ್ಶನದಂತೆಯೇ ಕೆಲಸ ಮಾಡ್ತೀವಿ.
ತಮ್ಮ ಸೇವೆನ ಪಕ್ಷ ಗುರುತಿಸೋ ಸಮಯ ಯಾಕೆ ಇಷ್ಟು ಲೇಟ್ ಆಯಿತು?
ಹೌದು, ಕೆಲವೊಂದು ಸಲ ವ್ಯತ್ಯಾಸಗಳಾಗುತ್ತೆ. ಕೆಲವೊಂದು ಸಲ ಗುರುತಿಸೋದಕ್ಕಿಂತ ಹಿರಿತನವನ್ನು ಕಾಪಾಡಬೇಕಾಗುತ್ತಲ್ಲ.
ದೀಪು ಸ್ವಲ್ಪ
ಈಗ ಹೋದ ಸಲ ನಮಗೆ ಟಿಕೆಟ್ ಸಿಗಬೇಕಾಗಿತ್ತು. ಕೊನೆ ಹಂತದಲ್ಲಿ ಸರ್ವೆ ರಿಪೋರ್ಟ್ ಎಲ್ಲ ಪ್ರದೀಪ್ ಅವ್ರು ಗೆಲ್ತಾರೆ ಟಿಕೆಟು, ಜನಗಳು ಇಚ್ಛೆ ಪಟ್ಟಿದ್ರು ಓಟ್ ಹಾಕ್ಲಿಕ್ಕೆ, ಗೆಲ್ಲಿಸ್ಲಿಕ್ಕೆ. ಆದರೂ ಕೂಡ ಕೆಲವೊಂದು ಸಲ ನಮ್ಮ ಪಕ್ಷದಲ್ಲೇ ಕೆಲಸ ಮಾಡಿದಂತಹ ಹಿರೀಕರು ಇರ್ತಾರೆ, ಸೀನಿಯರ್ಸ್ ಇರ್ತಾರೆ. ಸೀನಿಯರ್ಸ್ನು ಕನ್ಸಿಡರ್ ಮಾಡೋಕ್ಕಾಗುತ್ತೆ. ಪಕ್ಷಕ್ಕೆ ಗೆಲುವೊಂದೇ ಮಾನದಂಡ ಅಲ್ಲ, ಪಕ್ಷದಲ್ಲಿ ಕೆಲಸ ಮಾಡೋಂತಹ ಸೀನಿಯರ್ಸ್ಗೂ ಒಂದು ಅವಕಾಶ ಕೊಡಬೇಕಾಗುತ್ತೆ. ಅದನ್ನು ನಾವು ಕಿರಿಯರು ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡಾಗ ಮುಂದಿನ ದಿನಗಳು ಚೆನ್ನಾಗಿರುತ್ತೆ.
ಮುಂದಿನ ದಿನಗಳಲ್ಲಿ ಸಿಗುವಂತ ಆಸೆ ಇದು ಭರವಸೆ ಇದೆ ಸರ್.
ಸರ್, ಈಗ
100ಕ್ಕೆ 100 ಭಾಗ ಎಲ್ಲ ಪ್ರತಿಯೊಬ್ಬನೂ ಕೂಡ ಆಶಾಭಾವನೆಯಿಂದಲೇ ಮುನ್ನುಗ್ತಾ ಇರ್ತಾನೆ. ಸಿಗೋಂಥ ವಿಶ್ವಾಸ ಸತ್ಯವಾಗ್ಲೂ ಇರುತ್ತೆ, ಅದು ಗ್ಯಾರಂಟಿ ಇರುತ್ತೆ, ಒಳ್ಳೇದಾಗುತ್ತೆ.
ಸರ್, ಇದನ್ನು ಹೊರತುಪಡಿಸಿ ಇದನ್ನೇ ಮಾಜಿ ಸಂಸದರು ಒಬ್ಬ ಪತ್ರಕರ್ತರ ಮೇಲೆ ತುಂಬ ಕೆಟ್ಟ.
ಇದು ಬಾಬು
ಕೆಲಸ ಮಾಡವನೇ
ಅಣ್ಣ ಇಲ್ಲಿ ಕಿಶೋರಣ್ಣ, ಸರ್, ಕೊಡಿ ಸರ್.
ನಾವು ಗೊತ್ತು.
ಕಿಶೋರಣ್ಣ ಇಲ್ಲಿ.
ಶ್ರವಣ.
ಬರ ಸರ್, ಶಾಮ ಬರ ಶಾಮ.